ಬನ್ನಿ ಬನ್ನಿ, ಎಲ್ಲರೂ ಬನ್ನಿ, ನಮ್ಮ ಸ್ವಚ್ಛತೆಯನ್ನು ಕಾಪಾಡಲು ಬನ್ನಿ.
ನಮಸ್ಕಾರ. ನಾವು ಇಲ್ಲಿ ಹೇಳೋದೇನಂದ್ರೆ, ಈ ಜಾಗಕ್ಕೆ ಪಕ್ಕದಲ್ಲಿ ಅನಾಥಾಶ್ರಮ ಇದೆ, ವಯಸ್ಸಾದವ್ರು, ಕಾಯಿಲೆ ಇರೋರೆಲ್ಲ ಇದ್ದಾರೆ, ಆಯ್ತಾ? ಆಮೇಲೆ ಈ ಜಾಗ ಸೈಟ್ ಅವ್ರಿಗೆ ಹೇಳಿ ಹೇಳಿ ನಾವು ಸಾಕಾಯ್ತು. ಸೈಟ್ ಅವರು ಅವ್ರೇನ್ ಹೇಳಿದ್ರು, ಒಂದೇ ಮಾತು ಹೇಳಿದ್ರು, ನಾವು ಬಿಲ್ಡಿಂಗ್ ಕಟ್ಟುವಾಗ ಕ್ಲೀನ್ ಮಾಡಿಸ್ಕೊಂತೀವಿ, ಏನೂ ಆಗಲ್ಲ, ಬಿಟ್ಬಿಡಿ ಅಂದ್ಬಿಟ್ರು. ಅದು ಒಂದು ಸಮಸ್ಯೆ ಆಯ್ತು. ಈ ಸೈಟ್ ಅವರು ಬಂದು ಭಾಗ ಮಾಡ್ಕೊಂಡ್ರು, ಆ ಸೈಟ್ ಸೇಲ್ ಆಗದೆ ಅದೊಂದು ಪ್ರಾಬ್ಲಮ್ ಆಯ್ತು. ಹೋಗೋ ಬರೋ ಪಬ್ಲಿಕ್ಗೆ ದಯವಿಟ್ಟು ಇಲ್ಲಿ ಕಸ ಹಾಕ್ಬೇಡಿ, ಗಾಳಿ ಬೀಸಿದ್ರೆ ಮನೆಗೆಲ್ಲ ಕಸದ ವಾಸನೆ ಬರುತ್ತೆ, ಆಮೇಲೆ ತೊಂದರೆ ಆಗುತ್ತೆ ವಯಸ್ಸಾದವ್ರು ಇರೋದು ಅಂತ ಹೇಳಿದ್ರೆ BBMP ಗಾಡಿ ಬರಲ್ಲ. ಗಾಡಿಗಳು ಸಾವಿರಾರು ಗಾಡಿ ಓಡಾಡ್ತವೆ. ಅಂದ್ರೆ ಇವ್ರು ಹೇಳೋ ಟೈಮ್ ಏನಂದ್ರೆ, ಇವ್ರು ಎದ್ದಾಗ ಗಾಡಿ ಬರ್ಬೇಕು. ಇವ್ರು ಬಾಗ್ಲ ಹತ್ರ ಹೋದಾಗ ಕಸ ಹಾಕೋದಲ್ಲ, ಇವ್ರು ಎದ್ದಾಗ. ಆಮೇಲೆ ಇನ್ನೊಂದ್ ಏನಂದ್ರೆ, ಕೈ ನಡ್ಕೊಂಬಂದ್ ಎಸೆಯೋರ್ಗಿಂತ ಪಬ್ಲಿಕ್ ಅಲ್ಲಿ ಹಿಂಗ್ ಹೋಗೋರೇನೆ ಜಾಸ್ತಿ ಕಸ. ಎಲ್ಲ ವಿದ್ಯಾವಂತರೇನೆ, ಎಲ್ಲ ಮಕ್ಳು ಕರ್ಕೊಂಡು ಹೋಗುವಾಗ ಮತ್ತೆ ಇಲ್ಲಿ ಆಫೀಸ್ಗೆ ಹೋಗುವಾಗ ಕ್ಲೀನ್ ಆಗಿ ಎಸ್ಬಿಟ್ಟು ನಿಂತ್ಕೊಳ್ಳಲ್ಲ, ಎಸ್ಬಿಟ್ಟು ಎಸ್ಬಿಟ್ಟು ಹೋಗ್ತಾ ಇರ್ತಾರೆ. ಅಲ್ಲಿ ನಿಂತ್ಕೊಂಡು ನಾವ್ ಹೇಳಕ್ ಹೋಯ್ತು ಅಂದ್ರೆ, ನಿಮ್ಗೆ ಯಾಕೆ, ನಿಮ್ ಮನೆ ಮುಂದೆ ಹಾಕಿದೀವಾ, ನಿಮ್ ಜಾಗನ ಇದು, ಎಲ್ಲ ಪ್ರಶ್ನೆ. ನಮ್ ಜಾಗ ಪ್ರಶ್ನೆ ಬರಲ್ಲ.
ಗದ್ದಿಗೆ ಮಾ.
ಇಲ್ಲಿ 5 ನಿಮಿಷ ನಿಂತ್ಕೊಳ್ಳಿ ಕಸ ಹಾಕ್ಬಿಟ್ಟು, ಯಾವ ರೀತಿ ಪ್ರಾಬ್ಲಮ್ ಆಗುತ್ತೆ, ಕಾಯಿಲೆ ಕಸಾಲೆಗಳು, ವಯಸ್ಸಾದವ್ರು ಇರೋದು ಅಕ್ಕಪಕ್ಕ ಎಲ್ಲ ಕಡೆನು, ಅವ್ರಿಗೆಲ್ಲ ತೊಂದರೆ ಆಗುತ್ತೆ. ನಾವು ನಮ್ ಜಾಗ ನೀಟಾಗಿರ್ಬೇಕು ಅಂತ ನಾವ್ ಎಷ್ಟೋ ಮಾಡ್ತೀವಿ ಅಂದ್ರೆ, ಪಬ್ಲಿಕ್ ಎಷ್ಟು ರಾಂಗ್ ಆಗಿ ಮಾತಾಡ್ತಾರೆ ಅಂದ್ರೆ, ನಾವ್ ಕೊನೆಗೆ ಹೆಂಗೆ ಅನ್ಸಿದೆ ಅಂದ್ರೆ, ನಾವ್ ಬೋರ್ಡ್ ನ ರಾಂಗ್ ಆಗಿ ಮಾತಾಡೋ ತರ ಹಾಕ್ಬೇಕು ಅನ್ನೋ ತರ ಆಗೋಗಿದೆ. ಬಟ್ ಪಾಪ ಕೆಲ್ಸ ಗುಡ್ಸೋರು ಕ್ಲೀನ್ ಬಂದ್ ಅವ್ರು ಮಾಡ್ತಾರೆ, ಇಲ್ಲ ಅಂತಲ್ಲ. ಹಾಕೋರೇ ತಪ್ಪು. ಹಾಕೋರಿಂದ ಅವ್ರಿಗೆ ನಾವ್ ಹೇಳಕ್ ಆಗಲ್ಲ. ಹೇಳ್ಬೋದು, ತೆಗೀರಿ ಅಂತ ಹೇಳ್ಬೋದು ವಿನಃ ಹಾಕೋರ್ಗೆ ನಾವ್ ಎಷ್ಟೊಂದು ಎಷ್ಟ್ ಜನಕ್ಕೆ ಅಂತ ನಮ್ಮ ಕೆಲಸ ಕಾರ್ಯ ಬಿಟ್ಬಿಟ್ಟು ಇಲ್ಲಿ ನಿಂತ್ಕೊಂಡು ಹಾಕ್ಬೇಡಿ ಹಾಕ್ಬೇಡಿ ಅಂತ ನಾವ್ ಹೇಳಕ್ ಆಗಲ್ಲ. ಅವ್ರು ಅರ್ಥ ಮಾಡ್ಕೊಬೇಕು. ಪಬ್ಲಿಕ್ ಜಾಗ ಅದು. ಅದು ಅಲ್ಲದೆ ಅದೇ ಜಾಗದಲ್ಲಿ ಓಡಾಡೋದವ್ರು, ಅವ್ರಿಗೂ ಅರ್ಥ ಅವರು ಮಕ್ಳು ಮರಿ ಕರ್ಕೊಂಡು ಓಡಾಡ್ತಾ ಇರ್ತಾನೆ. ಒಂದ್ ವಾರ ಕಸ ಬಿಟ್ಬಿಟ್ರೆ ಯಾವ ಪರಿಸ್ಥಿತಿಯಲ್ಲಿ ಇರುತ್ತೆ? ಅವರು ಮೂಗ್ ಮುಚ್ಕೊಂಡೆ ಅವಾಗ ಗಾಡಿ ಓಡಿಸ್ತಾರೆ. ಯಾಕ್ ಬೇಕದು? ಕಸಕ್ಕೆ ಅಂತ ಗಾಡಿ ಬರುತ್ತೆ ತಾನೆ. ಆದ್ರೆ ಯಾಕೆ ಇವಾಗ ಗೌರ್ಮೆಂಟ್ ಇಂದ ಮನೆಗೆ ಇಷ್ಟು ಅಂತ ಫಿಕ್ಸ್ ಆಗೋಗಿದೆ.
ಅದಕ್ಕೆಲ್ಲ ನಾವು ಟ್ಯಾಕ್ಸ್.
ಎಲ್ಲ ಅಲ್ಲಲ್ಲ, ಹೆಂಗಿರು ಸರ್ಕಾರದಿಂದ ಫಿಕ್ಸ್ ಆಗಿದೆ, ಇಷ್ಟು ದುಡ್ಡು ಅಂತ ಕಟ್ತಾ ಇದೆ ಬಿಲ್ಡಿಂಗ್ಗೆ. ಯಾಕೆ ಗಾಡಿ ಬರುತ್ತೆ, ಗಾಡಿಗೆ ಹಾಕ್ಲಿ. ಯಾಕೆ ತೊಂದರೆ ಮಾಡ್ಕೋಬೇಕು? ಇಲ್ಲಿ ಬೇರೆಯವ್ರಿಗೆ ಯಾಕೆ ತೊಂದರೆ ಕೊಡ್ಬೇಕು ಜೊತೆಗೆ? ನಾವ್ ಕೇಳೋದಿಷ್ಟೇ. ಇಲ್ಲ ಸರ್ಕಾರದಿಂದ ಏನು ಆಗ್ತಿಲ್ವಾ, ಅವಾಗ ಏನಾರು ಮಾಡ್ಕೊಳ್ರಪ್ಪ, ನಿಮ್ ಇಷ್ಟ. ಎಲ್ಲಾ ರೀತಿ ಫೆಸಿಲಿಟಿ ಕೊಟ್ಟು ನಿಮ್ ಮನೆ ಬಾಗ್ಲಿಗೆ ಆಟೋ ಕಳ್ಸಿದ್ರೆ ನಿಮ್ಗೆ ಇಷ್ಟ ಬಂದಾಗ ಎದ್ದಾಗ ಆಟೋ ಬೇಕು ಅಂದ್ರೆ ಆಗುತ್ತಾ? ಅಷ್ಟೊಂದು ಕೂಗ್ಕೊಂಡು ಹೋಗ್ತಾರೆ ತಾನೆ. ಅದು ಅಲ್ಲದೆ ಇದೇ ಮೇನ್ ರೋಡ್, ಮೇನ್ ಅದು. ಈ ಸಾವಿರಾರು ಆಟೋ ಓಡಾಡುತ್ತೆ, ಎಲ್ಲಾ ಗಲ್ಲಿ ಗಲ್ಲಿಗೂ ಆಟೋ ಹೋಗುತ್ತೆ. ಯಾಕೆ ಆಟೋ ಬರಲ್ಲ, ಆಟೋ ಬರಲ್ಲ ಅಂತ ಸುಳ್ಳು ಹೇಳ್ಬೇಕು?
ಇದು ಬಂದು ರಾಜರಾಜೇಶ್ವರಿ ನಗರ ಮತ್ತೆ ವಾರ್ಡ್ ನಂಬರ್ 129 ಇದು.
ರಾಜರಾಜೇಶ್ವರಿ. 129. 5 ಪಾಯಿಂಟ್.
ಇಲ್ಲ ಸರ್, ಇದು ಮೂರನೇ ಸಲ ಆಗಿರೋ ಸರ್. ಇದು ಮೂರನೇ ಸಲ ರಂಗೋಲಿ ಹಾಕ್ತಾ ಇರೋದು. ಬಟ್ ನಾವ್ ರಂಗೋಲಿ ಹಾಕೋದಲ್ಲ, ಇಲ್ಲಿ ಖುದ್ದಾಗಿ ಬೋರ್ಡ್ ಹಾಕಿದ್ರೆ ಆ ಬೋರ್ಡ್ನೇ ಕದ್ಕೊಂಡು ಹೋಗ್ತಾರೆ. ಗೊತ್ತಿಲ್ಲ. ರಾತ್ರಿ 11 ಗಂಟೆ ಮೇಲೆ ಆಗೋ ಕೆಲ್ಸಗಳಿದು.
ಯಾರು ಗೊತ್ತಿಲ್ಲ.
ಈ ಕಸಾಯವ್ರು ಬರ್ತಾರೆ ಗೊತ್ತಾ, ಅವ್ರಿಗೆ ಕಬ್ಬಿಣದ ಐಟಮ್ಸ್ ಏನೋ ಇರುತ್ತಲ್ಲ, ಅದನ್ನ ಎತ್ಕೊಂಡು ಸೀದಾ ಹೋಗ್ತಾ ಇರ್ತಾರೆ.
ಬಟ್ ಈ ರಂಗೋಲಿ ಹಾಕಿದ ತಕ್ಷಣ ಎಷ್ಟು ದಿನ
ಇಲ್ಲ, ರಂಗೋಲಿ ಹಾಕಿದ ತಕ್ಷಣ ಕಸ ಹಾಕಲ್ಲ ಅಂತಲ್ಲ. ನೀವು ಬೇಕಾ ನೀವು ಇನ್ನೊಂದ್ 2 ಅವರ್ ಬಿಟ್ಟು ಬನ್ನಿ, ಯಾರು ನಿಂತಿಲ್ಲ ಅಂದ್ರೆ ಇದ್ರ ಮೇಲೆ ಒಂದ್ ಪ್ಯಾಕೆಟ್ ಇರುತ್ತೆ. ಈ ರಂಗೋಲಿ ಪಾಪ ಅವ್ರು ಕಷ್ಟಪಟ್ಟು ಹಾಕ್ತಾರೆ.
ಇದ್ರ ಮೇಲೆ ಹಾಕಿ ಹೋಗ್ತಾರೆ.
ನಾನ್ ಬಾಯ್ ಬಿಟ್ಟು ಹೇಳ್ದೆ, ನೀವು ರಂಗೋಲಿ ಹಾಕ್ತಾ ಇದೀರ ಕಷ್ಟಪಟ್ಟು, ಅದ್ರ ಬದಲು ಆ ರಂಗೋಲಲ್ಲೇ ಒಂದ್ ಮೆಸೇಜ್ ಹಾಕಿ ಸಾಕು ಅಂತ ಹೇಳ್ತಾ ಇದ್ದೀನಿ. ಇನ್ನೊಂದ್ ಅವರ್ ಬಿಡಿ ಸಾಕು, 1 ಅವರ್ 2 ಅವರ್ ಬಿಡಿ. ಇಲ್ಲ ಅಂದ್ರೆ ಸಾಯಂಕಾಲ 8 ಗಂಟೆ, 7:30 8 ಗಂಟೆಗೆ ಬಿಡಿ. ಒಬ್ಬ ಒಂದ್ ಪಟ್ಟ ಬಿತ್ತು ಅಂದ್ರೆ ಅದರಿಂದ 10 ಪಟ್ಟ ಶುರು ಆಗುತ್ತೆ.
ಅಲ್ಲಮ್ಮ, ಇದು ಕನ್ನಡದಲ್ಲಿ ಇಲ್ಲಿ ಕಸ ಹಾಕಬೇಡಿ ಅಂತ ಬರ್ಲಿಕ್ಕಾಗುತ್ತಾ?
ಯಾವ ರೀತಿ ಹೇಳ್ಬೇಕು ಗೊತ್ತಿಲ್ಲ ಜನಕ್ಕೆ
ಜನಗಳಿಗೆ ಬುದ್ಧಿ ಹೇಳೋದಾದ್ರೆ ಯಾವ ರೀತಿ
ಸರ್. ಬುದ್ಧಿ ಹೇಳೋ ಅಂತ ಜನನೇ ಅಲ್ವಲ್ಲ ಸರ್, ಓದಿರೋರೆ ಬುದ್ಧಿ ಇಲ್ದಿರೋರು.
ಬೋರ್ಡ್ ಹಾಕ್ತಾರೆ.
ಇವಾಗ ಬುದ್ಧಿ ಹೇಳಿಸ್ಕೊಳ್ಳೋಂಥವ್ರು ಯಾರು ಸರ್, ನಾವು ಯಾರು ಬೇಡ, ಅನ್ಎಜುಕೇಟೆಡ್. ಅವತ್ತು ಕಸ ತಂದು ಹಾಕಲ್ಲ ಅಮ್ಮ. ಒಂದೇ ಮಾತಾಡೋದೆ, ನೋಡಮ್ಮ ಕಸ, ಅದು ಲಾಟ್ ಕಸ ಇತ್ತು ಒಪ್ಕೊಂತೀನಿ, ನೋಡಮ್ಮ ಕಸ ಹಾಕೋ ಜಾಗ ಅಲ್ಲ, ಹಿಂಗೆ ಒಬ್ಬೊಬ್ರು ಹಾಕ್ತಾನೆ ಇದ್ರೆ ತೊಂದ್ರೆ. ಆ ಅಮ್ಮ ಕಸ ಎತ್ಕೊಂಡು ಹೋಯ್ತು. ಅದೇ ವಿದ್ಯಾವಂತರು ಗಾಡಿಲಿ ಹೋಗೋರ್ಗೆ ಹೇಳಿದ್ರೆ ತಿರ್ಕೊಂಡು ಹೋಗ್ತಾರೆ. ಏನ್ ವ್ಯತ್ಯಾಸ, ಯಾರು ವ್ಯತ್ಯಾಸ ನೀವೇ ಹೇಳಿ. ವಿದ್ಯಾವಂತರ ಕೆಲ್ಸನ, ವಿದ್ಯೆ ಇಲ್ದಿರೋರ್ ಕೆಲ್ಸನ? ಆಯಮ್ಮ ಎತ್ಕೊಂಡು ಹೋಯ್ತು ಖುದ್ದಾಗೆ, ಎತ್ಕೊಂಡೋಗಿ ಎಲ್ಲಾರು ಹಾಕೊಳ್ಳಿ. ಒಟ್ಟಿನಲ್ಲಿ ಆಯಮ್ಮ ವಾಪಸ್ ಎತ್ಕೊಂತ ಕಸ ಹಾಕಿದ ಕಸನ. ಗಾಡಿಲ್ ಬರೋರ್ಗೆ ಎಷ್ಟು ಅಹಂಕಾರ ಮಾತಾಡ್ತಾರೆ ಗೊತ್ತಾ? ನಾವ್ ಇಲ್ಲಿ ಏನಾಗುತ್ತೆ ಗೊತ್ತಾ, 10 ಜನಕ್ಕೆ ನಾವು ಜಗಳ ಮಾಡಿ ನಾವು ನಾಳೆ ದಿನ ಕಣ್ ಬೀಳುತ್ತೆ, ಇವ್ರು ಇಂಥವ್ರು ಹಿಂಗಾಗತ್ತೆ ಅಂತ. ನಾಳೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಯಾರು ಕೇಳ್ತಾರೆ? ಯಾರೋ ಹಾಕೋ ಕಸಕ್ ನಾವ್ ಯಾಕೆ ಪ್ರಾಬ್ಲಮ್ ಮಾಡ್ಕೊಳ್ಳೋಣ? ಹೇಳೋಷ್ಟು ಹೇಳ್ಬೋದು ಅಷ್ಟೇ. ಅದು ಒಳ್ಳೆ ರೀತಿಲಿ ಹೇಳಾಯ್ತು, ಕೆಟ್ಟ ಮಾತಲ್ಲೂ ಹೇಳಾಯ್ತು. ರಾತ್ರಿ 11 ಗಂಟೆಲ್ಲೂ ಒಂದೊಂದ್ಸಲ ಎಷ್ಟೋ ಸಲ ಕೂತ್ಕೊಂಡು ನಾನು ಅಲ್ಲಿ ಎಷ್ಟೋ ಸಲ ಹೇಳು ಇದ್ದೀನಿ, ಜಗಳನೂ ಆಗೋಗಿದೆ. ಪಬ್ಲಿಕ್ ಬಂದು ಸಪೋರ್ಟ್ ಕೊಟ್ಟಿದ್ದಾರೆ, ಇಲ್ಲ ಅಂತಲ್ಲ. ಕೆಲವರು ಇದೇ ಏರಿಯಾದಲ್ಲಿ ಇರೋರು ಒಂದ್ ಇಬ್ರು ಮೂರ್ ಜನ ಬಾಯಿ ಬಂದಂಗೆಲ್ಲ ಜಗಳ ಶುರು ಮಾಡಿದ್ದಕ್ಕೆ ಹೊಡೆದಾಡಕ್ಕೂ ಬಂದ್ರು,
ಹೊಡೆದಾಟವರೆಗೂ ಆಗಿದೆ.
ಹೊಡೆದಾಡಕ್ಕೆ ಬಂದಿರು. ನಾ ಅಂದೆ, ನಾನೇನ್ ನನ್ ಮನೆ ವಿಷಯ ಕೇಳ್ತಿಲ್ಲ, ಕಸ ಹಾಕ್ಬೇಡಿ, ನಿಮ್ ಮನೆ ಬಾಗ್ಲಿಗೆ ಆಟೋ ಬರುತ್ತೆ, ನಾನ್ ನೋಡಿದ್ದೀನಿ, ಹಾಕಕ್ಕೆ ನಿಮ್ ರೋಗ. ರಾತ್ರಿ ಕರೆಕ್ಟ್ ಆಗಿ ದಿನ 11 ಗಂಟೆ ಬರ್ತದೆ ಸರ್ ಅವರು. ಪರ್ಮನೆಂಟ್ ಆಗಿ ಒಂದ್ 5 ಜನ ಇದಾರೆ, 5 ಜನ ದಿನ 11, 11:30 ಬಂದು ಕಸ ಹಾಕ್ಬಿಟ್ಟೆ ಹೋಗೋದು.
ಸರ್, ಯಾರು ಸರ್ ಹೊಡೆದಾಟ?
ಇದೇ ಪಕ್ಕ ರೋಡಲ್ಲಿ, ಪಕ್ಕದಲ್ಲ ಪಕ್ಕ ರೋಡಲ್ಲಿ ಅವ್ರ ಮನೆಗಳ ನಾವು ಹುಡ್ಕೊಂಡು ನಿಂತ್ಕೊಳಕ್ಕಾಗಲ್ಲ.
ಆಲ್ ಎಂಪ್ಲಾಯೀಸ್ ಸರ್, ಎಲ್ಲ ಗೌರ್ಮೆಂಟ್ ಎಂಪ್ಲಾಯೀಸ್, IT people ಎಲ್ಲ ಇದಾರೆ.
ಎಲ್ಲ ವಿದ್ಯಾವಂತರೇ.
ಇದೆಲ್ಲ ಆಲ್ ಪ್ಯೂರ್ ರೆಸಿಡೆನ್ಷಿಯಲ್. ನಾವು ನೋಡ್ತಾ ಇರ್ತೀವಿ ಸರ್,
ನಾವು ಎಷ್ಟಂತ ಕಂಪ್ಲೇಂಟ್ ಹೇಳೋಣ ಸರ್? ಒಂದ್ಸಲ ಕಂಪ್ಲೇಂಟ್ ಹೇಳಕ್ಕೂ ಒಂದ್ ಲಿಮಿಟ್ಸ್ ಇರುತ್ತೆ
ಎಲ್ಲ ಎಜುಕೇಟೆಡ್, ಎಲ್ಲ ಎಜುಕೇಟೆಡ್. ಗಂಡ ಹೆಂಡತಿ ಹೋಗ್ತಾ ಇರ್ತಾರೆ, ಒಂದು ಟೀಚಿಂಗ್ ಅಂತಾರೆ, ಹೋಗ್ಬಿಡ್ತಾರೆ.
ಸರ್. ಅಲ್ಲಿ ತರುವಾಗ್ಲೇ ಹೇಳ್ತೀನಿ ಕಸ ಹಾಕ್ಬೇಡಿ ಅಂತ, ಗಾಡಿಲಿ ಇಟ್ಕೊಂಡ್ ಬರುವಾಗ್ಲೇ. ಹೆಂಗ್ ಮಾಡ್ತಾರೆ ಗೊತ್ತಾ, ಇನ್ ಕೈಗೆ ಸಿಗ್ತೀವಿ ಅನ್ಬಿಟ್ಟು ಎಸ್ಬಿಟ್ ಅದು ಏನು ಈ ರೋಡ್ ಮಧ್ಯಕ್ಕೆ ಎಸ್ಬಿಟ್ ಸೀದಾ ಹೋಗ್ತಾರೆ.
ಸರ್, ಕೊನೆಯದಾಗಿ ಜನಗಳಿಗೆ ಸ್ವಲ್ಪ ಬುದ್ಧಿ ಹೇಳೋದಾದ್ರೆ ಏನಂತ ಹೇಳ್ತೀರಿ ಸರ್?
ಒಳ್ಳೆ ರೀತಿಲಿ ಹೇಳ, ಅಲ್ಕ ಮಾತಲ್ಲಿ ಹೇಳ. ಅಲ್ಲ, ಒಳ್ಳೆ ರೀತಿಲಿ ಹೇಳಿದ್ರೆ ಅವ್ರ ತಲೆಗೆ ಹೋಗಲ್ಲ.
ಅವ್ರು ಕೇಳಿಸ್ಕೊಳ್ಳಲ್ಲ, ಕೇಳಿಸ್ಕೊಳ್ಳಲ್ಲ.
ಅನ್ನ ತಿನ್ನೋರಾದ್ರೆ ಕಸ ಹಾಕ್ಬಾರ್ದು, ಹೇಲ್ ತಿನ್ನೋರಾದ್ರೆ ಕಸ ಹಾಕ್ಬಿಟ್ಟು ಹೋಗ್ಲಿ.
ಆಯ್ತು
ಇನ್ನು ಅದಕ್ಕಿಂತ ಇನ್ನ ನಾವು ಬ್ರಾಹ್ಮಣರು ಮಾತಾಡ್ಬಾರ್ದು.
ಹೆಚ್ಚಿಗೆ ಏನ್ ಹೇಳಲ್ಲ.
ನಮ್ಗೆ ಇಲ್ಲಿ ಆಗ್ತಾರ ಪರಿಸ್ಥಿತಿಗೆ ಇನ್ನೂ ಅಲ್ಕಾಮತ್ ಬರ್ತದೆ, ಬೇಡ.
ಅರ್ಥ ಆಯ್ತು ಸರ್, ನಿಮ್ಗೆ ತುಂಬಾ ಬೇಜಾರಾಗ್ತದೆ.
ಇಲ್ಲ ಸರ್, ನಮ್ಗೊಂದೇ ಅಲ್ಲ ಸರ್, ಅನಾಥಾಶ್ರಮದಲ್ಲಿ ಕಾಯಿಲೆ ಇರೋ ಜನಕ್ಕೆ ಆಮೇಲೆ ಬೆಂಕಿ ಹಾಕ್ತಾರಲ್ಲ, ಅದೇ ಕಸದ ಮೇಲೆ ಕರೆಕ್ಟ್ ಆಗಿ ಕಿಟಕಿಗೆ ಹೋಗುತ್ತೆ. ಒಳಗಿರೋ ಬದುಕಿರ್ಬೇಕಾ ಸಾಯ್ಬೇಕಾ?
ಸೀನಿಯರ್ ಸಿಟಿಸನ್ಸ್ ಇಲ್ಲ. ಈಗ ಇದು ನೀವು ಒಂದು ಫೋಟೋ ತಗೊಳ್ಳಿ ಪಕ್ಕದಲ್ಲಿ ಬೇಕಾದ್ರೆ.
ಫುಲ್ ಎಲ್ಲ ರೋಗಿಷ್ಟ್ರು ಎಲ್ಲ ಇರೋದು. ಅಲ್ಲ, ಎಲ್ಲ ಕಾಯಿಲೆಯವರೇ ಇರೋದು, ಯಾರು ಆರೋಗ್ಯದವರೆಲ್ಲ ಇರೋದು.
ಆಯ್ತು ಸರ್, ಧನ್ಯವಾದಗಳು, ತುಂಬಾ ಚೆನ್ನಾಗಿ ಮಾತಾಡಿದ್ರಿ. ಆದಷ್ಟು ಬೇಗ ಇದು ಗಮನ ಎಚ್ಚೆತ್ಕೋಬೇಕು.
ಮಾತಿಗಿಂತ ಸಹ ಜನ ಹಾಕ್ತೆ ನಮ್ಗೆ ಬದುಕಕ್ ಬಿಟ್ರೆ ಸಾಕಿಲ್ಲಿ.
ಆಯ್ತು ಸರ್.
ಈಗ ಪಕ್ಕದವ್ರು ಖಾಲಿ ಬಿಲ್ಡಿಂಗೇ ಮಾರ್ಕೊಂಡು ಹೋಗಕ್ ರೆಡಿ ಇದಾರೆ, ಸುಳ್ಳಲ್ಲ,
ಈ ಕಸಕ್ಕೋಸ್ಕರ
ಹೌದು ಹೌದು.
ನಿಜ ವಾಸನೆ ಕಸ ಅವರು ಅವ್ರು ಹೇಳಿ ಹೇಳಿ ಅವರು ಬರೋದೇ ಬಿಟ್ಬಿಟ್ರು. ಅವ್ರು ಕೊನೆ ಅವ್ರು ಬೇರೆ ಕಡೆ ಮನೆ ಕಟ್ಕೊಂಡು ಹೋಗ್ತೀನಿ ಅಂತ ರೆಡಿಗೆ ಇದ್ದಾರೆ, ಬಿಲ್ಡಿಂಗ್ ಸೇಲ್ ಮಾಡಕ್ಕೆ ರೆಡಿ ಇದ್ದಾರೆ.
ನೋಡಿ, ಕಸ ಹಾಕೋದು ಯಾವ ಮಟ್ಟಿಗೆ ಆಗ್ತಿದೆ
ನಾವ್ ಬೀದಿ ಎಲ್ಲ ಇರೋರು, ನಮ್ಗೆ ಎಷ್ಟು ಇದು ಜೀವನ ಇದೆಯೋ ಅದಕ್ಕೋಸ್ಕರ ಇರ್ಲೇಬೇಕು ಈ ಜಾಗದಲ್ಲಿ ಅಷ್ಟೇ. ನಾವ್ ಹೇಳೋದಷ್ಟೇ, ಜನ ನಮಗೂ ಸಹಕರಿಸ್ಬೇಕು. ಅವ್ರ ಮನೆಗಳ ಮುಂದೆ ಹೆಂಗ್ ಇಟ್ಕೊಡ್ತಾರೋ ಹಂಗೆ ನಮ್ಗಳ ಮನೆ ಮುಂದೆನೆ ಇರ್ಬೇಕು ಅಂತ ನಾವ್ ಕೇಳೋದಷ್ಟೇ.
ಆಯ್ತು ಸರ್, ಧನ್ಯವಾದಗಳು.
Thank you, thank you.
Thank you.